ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸಿದ್ದೀನಿ. ನಮ್ಮ ಮನೆ ಹತ್ರ ಇರೋ ಒಂದು ಮಗು 4ನೇ ಕ್ಲಾಸಲ್ಲಿ ಓದ್ತಾ ಇದೆ. ಅದ್ರದ್ದು ಒಂದು ಸರಿ ಟೆಕ್ಸ್ಟ್ ಬುಕ್ ತೊಗೊಂಬ ಅಂತ ಹೇಳಿದೆ. ಆವಾಗ ನನಗೆ ಈ ಸರ್ವಜ್ಞನ ತ್ರಿಪದಿ ಅನ್ನೋದು ತುಂಬ ಇಷ್ಟ. ಅದರಲ್ಲಿ ಇದು ಇತ್ತು. ಇದ್ರ ಬಗ್ಗೆನೂ ವೀಡಿಯೋಸ್ ತುಂಬ ಇದೆ ಯೂಟ್ಯೂಬಲ್ಲಿ. ಆದರೆ ಏನಿಲ್ಲ, ಅವರು ಅರ್ಥ ಹೇಳಲ್ಲ, ಏನಿಲ್ಲ, ಬರೀ ಓದ್ತಾರೆ ಅಷ್ಟೇ. ಆದರೆ ಈ ವಿಡಿಯೋದಲ್ಲಿ ನಾವು ಅರ್ಥವನ್ನು ಸಹ ತಿಳ್ಕೊಳ್ಳೋಣ. ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ ಬಿನ್ನಾಣವಕ್ಕು ಸರ್ವಜ್ಞ. ಅನ್ನ ಇಡೋದು ಮತ್ತು ಸತ್ಯವನ್ನೇ ನುಡಿಯುವುದು, ನನ್ನಿಯನ್ನು ನುಡಿಯುವುದು ಅಂದರೆ ಸತ್ಯವನ್ನೇ ನುಡಿಯುವುದು. ತನ್ನಂತೆ ಇತರರೂ ಸಹ ತನ್ನನ್ನು ತಾನು ಹೇಗೆ ನೋಡ್ಕೋತೀವೋ ಅದೇ ರೀತಿ ಬೇರೆಯವ್ರನ್ನೂ ಸಹ ಅದೇ ರೀತಿ ತಿಳ್ಕೊಂಡ್ರೆ ಆಗ ಅದೇ ಕೈಲಾಸ, ಅದು ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿರುವುದು. ಕೊಟ್ಟಿದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ, ಅಥವಾ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟೆತೆನ್ನಬೇಡ, ಮುಂದಕ್ಕೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಕೊಟ್ಟಿದ್ದು ತನಗೆ, ಹೇಗೆ ಕೊಟ್ಟಿದ್ದು ತನಗಾಗತ್ತೆ? ಬಚ್ಚಿಟ್ಟಿದ್ದು ಪರರಿಂಗೆ ಅಂದರೆ ನಾವು ಏನೇ ಒಂದು ಬಚ್ಚಿಟ್ಕೊಂಡಿದ್ರೆ ನಾವು ಸತ್ತಾದ ಮೇಲೆ ಬೇರೆಯವ್ರಿಗೆ ಸಿಗತ್ತೆ, ಆದರೆ ಕೊಟ್ಟಿರುವ ಪುಣ್ಯ ಫಲ ನಮಗೆ ಸಿಗತ್ತೆ. ಕೊಟ್ಟಿದ್ದು ಕೊಟ್ಬಿಟ್ಟು ಆಮೇಲೆ ಅಯ್ಯೋ ಕೊಟ್ಬಿಟ್ನಲ್ಲ ಅಂತ ನೀವು ಯೋಚನೆ ಮಾಡಬಾರ್ದು. ಮುಂದಕ್ಕೆ ತುಂಬ ಇದೆ, ನಮ್ಮ ಸಾವಾದ ಮೇಲೂ ಕೂಡ ನಾವು ಎಷ್ಟೊಂದು ಅನುಭವಿಸೋದು ಇರುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ, ಜಾತಿ ವಿಜಾತಿಯನ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ. ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ, ಯಾರು ಕೀಳ್ಜಾತಿ ಇರ್ತಾರೆ ಅವರ ಮನೆಯ ಬೆಳಕು ಏನಾದರೂ ಹೀನವಾಗಿರುತ್ತಾ? ಜಾತಿ ವಿಜಾತಿಯನ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ. ಜಾತಿ ವಿಜಾತಿ ಅಂತ ಹೇಳಬೇಡ. ಯಾರು ದೇವ ಒಲಿತಾನೋ, ಯಾರಿಗೆ ದೇವನು ಒಲಿಯುತ್ತಾನೋ ಅವನೇ ಶ್ರೇಷ್ಠ ಅಂತ ಸರ್ವಜ್ಞ ಹೇಳಿದ್ದಾರೆ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೇ ಆಗಲೇ ಕರೆದು ಕೊಡುವವನ ಧರ್ಮ ಹೊನ್ನಾಗದೆ ಬಿಡದು ಸರ್ವಜ್ಞ. ಯಾರಾದರೂ ಭಿಕ್ಷೆ ಬೇಡ್ಕೊಂಬಂದರೆ ಆವಾಗ ಬಾ ಇವಾಗ ಬಾ ಮುಂದಕ್ಕೆ ಹೋಗ್ಬಾ ಅಂತ ಎಲ್ಲ ಹೇಳದೆ ಆಗಲೇ ಕೊಟ್ಟಿರುವವನು ಧರ್ಮವಂತ ಆಗ್ತಾನೆ, ಅವನ ಒಂದು ಅದೃಷ್ಟ ಚಿನ್ನವಾಗದೆ ಬಿಡದು ಅಂತ ಇಲ್ಲಿ ಹೇಳಲಾಗಿದೆ. ನಡೆವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿಯೊಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತಣದು ಸರ್ವಜ್ಞ.
ಎಲ್ಲರೂ ನಡೆಯುವುದು ಒಂದೇ ಭೂಮಿ, ಕುಡಿಯುವುದು ಒಂದೇ ನೀರು. ಆದರೆ ಅಂದರೆ ಕುಡಿಯುವುದು ಒಂದೇ ನೀರು ಅಂದರೆ ಒಂದೇ ನೀರು, ಫಿಲ್ಟರ್ ವಾಟ್ರು ಬೇರೆ ಬೇರೆ ಕುಡಿತಾರೆ ಅದೆಲ್ಲ ಹೇಳಬಾರ್ದು. ಕುಡಿಯುವುದೊಂದು, ನಾವೆಲ್ಲ ಕುಡಿಯೋದು ನೀರೇ ಅಲ್ವಾ, ಅದು ಬಿಟ್ಟು ಬೇರೆದು ಕುಡಿಯೋಲ್ಲ. ಬೇರೆದು ಎಕ್ಸ್ಟ್ರಾ ಕುಡಿಬೋದು, ಆದರೆ ನೀರು ಅನ್ನೋದು ತುಂಬ ಬೇಸಿಕ್ಕು, ಅದು ಎಲ್ಲರಿಗೂ ಬೇಕಾಗಿರುವಂಥದ್ದು. ಸುಡುವಗ್ನಿಯೊಂದೇ ಇರುತ್ತಿರಲು, ಬೆಂಕಿ ಶ್ರೀಮಂತ ಆಗಲಿ ಬಡವ ಆದರೆ ಎಲ್ಲರಿಗೂ ಸುಡುತ್ತಲ್ವ, ಈ ರೀತಿಯಾಗಿ ಒಂದೇ ಇರಲು ಕುಲಗೋತ್ರ ನಡುವೆ ಎತ್ತಣದು. ಕುಲ ಗೋತ್ರ ಜಾತಿಯ ವಿಜಾತಿ ಎಲ್ಲ ಬರೋದು ಯಾಕೆ ಅಂತ ಕೇಳಿದ್ದಾರೆ ಇಲ್ಲಿ. ಕೋಪವೆಂಬುದು ತಾನು ಪಾಪದ ನೆಲೆಗಟ್ಟು, ಆಪತ್ತು ಸುಖವು ಸರಿಯೆಂದು ಕಾಂಬವಗೆ ಪಾಪವೆಲ್ಲಿಹುದು ಸರ್ವಜ್ಞ. ಕೋಪವು ಏನಾಗತ್ತೆ, ಅದು ಪಾಪದ ಒಂದು ನೆಲೆ. ಕೋಪ ಎಲ್ಲಿರುತ್ತೋ ಅಲ್ಲಿ ಈ ಪಾಪ ಅನ್ನೋದು ನೆಲೆಗಟ್ಟುತ್ತೆ. ಆಪತ್ತು ಸುಖವು ಸರಿಯೆಂದು ಕಾಂಬವಗೆ, ಇದೆಲ್ಲ ಸರಿನೇ ಅಂತ ಅನ್ಸೋನಿಗೆ ಪಾಪ ಅಂತ ಹೇಗೆ ಅನ್ಸೋಕೆ ಸಾಧ್ಯ ಅಂತ ಸರ್ವಜ್ಞ ಹೇಳಿದ್ದಾರೆ. ಇಲ್ಲಿ ಕೆಳಗಡೆ ನೋಡಿ, ನುಡಿದಂತೆ ನಡೆ, ನಡೆದಂತೆ ನುಡಿ. ಓಕೆ, ಇಂಗ್ಲೀಷಲ್ಲಿ ಇದನ್ನು ವಾಕ್ your talk ಅಂತ ಹೇಳ್ತಾರೆ. ಹೇಗೆ ಮಾತಾಡ್ತೀಯೋ ಹಾಗೇ ಮಾಡಬೇಕು, ಅದೇ ಶ್ರೇಷ್ಠ ಜನಗಳ ಒಂದು ಗುಣ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಒಂದು ನಾಲೆಡ್ಜ್ ಕೊಡ್ತು ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನನ್ನ ವಿಡಿಯೋನ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಕಾಮೆಂಟ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ ವಿಡಿಯೋ. ಬಾಯ್.